ಏನು ಎಂಟ್ರೆನ್ಸ್ ಅಲ್ಲಿ ಇರುವಂತ ಪ್ರವೇಶ ದ್ವಾರ ಅಥವಾ ಕಮಾನು ಈಗ ಅದು ನೋಡಿದ್ರಿ. ಈಗ ಇದ್ರು ಕೂಡ ನಾವು ಅವತ್ತು ಮಾಡೋದು ಕಂಡಂತ ಕನಸನ್ನ ಮತ್ತೆ ನಾನೇ ಗೆದ್ದುಬಿಟ್ಟು ಅದನ್ನ ಶುರು ಮಾಡಿಸೋ ಪರಿಸ್ಥಿತಿ ಬಂತು. ಇದು ಕೂಡ ಅವತ್ತು ನಾನು ಕೊಡ್ಸಿದಂಥದ್ದು ಎರಡು ಕೋಟಿ ಎಂಬತ್ತು ಲಕ್ಷ. ಅವತ್ತು ನಾನು ಎರಡ್ ಸಾವಿರದ ಹನ್ನೆರಡು ಹದಿಮೂರಲ್ಲಿ ಹದಿಮೂರಲ್ಲಿ ಕೊಡಿಸಿರ್ತಕ್ಕಂಥದ್ದು. ಅದ್ರ ಮೇಲೆ ಈಗ ಮೇಲೆ ಮೇಲೆ ಒಂದು ಎರಡನೇ ಅಂತಸ್ತು ಕಾಮಗಾರಿ ಆಗಿದೆ. ಈಗ ಉಳಿದಂತ ಕೆಲಸವನ್ನು ನಾವು
ಜೈ ಶ್ರೀರಾಮ್, ಜೈ ಗುರುದೇವ್. ನಮಸ್ಕಾರ, ನಾನು ನಿಮ್ಮ ಭಾಸ್ಕರ್ ಅಂಕಾಲಮಡುಗು ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ. ಈಗಾಗಲೇ ನಾನು ನಿಮಗೆ ಇಪ್ಪತ್ತೈದು ಸೆಕೆಂಡ್ ಟ್ರೋಲ್ ಆಗಿರ್ತಕ್ಕಂಥ ಒಂದು ವಿಡಿಯೋನ ನಿಮ್ಗೆ ಇದಕ್ಕಿಂತ ಮುಂಚೆ ಶೇರ್ ಮಾಡಿದ್ದೀನಿ. ಆ ವಿಡಿಯೋನ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಎಂ ಸಿ ಅಣ್ಣವರು ಎರಡೂವರೆ ಕೋಟಿ ಏನು ಈ Z P T P S office ಅಥವಾ ಎಕ್ಸಿಕ್ಯೂಟಿವ್ ಆಫೀಸರ್ ಆಫೀಸ್ಗೆ ಮುಂದೆ ಇರತಕ್ಕಂಥ ರೋಡ್ಗಿರ್ತಕ್ಕಂತಹ ಕಮಾಲು ಆರ್ಚ್ಗೆ ಕೊಟ್ಟಿದ್ದಾರೆ ಅಂತ ಅವರು ಸಂಭಾಷಣೆ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಸುತ್ತಮುತ್ತ ಇರ್ತಕ್ಕಂಥ ಜನರು ಚಪ್ಪಾಳೆ ಹೊಡಿತಾ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ದಯವಿಟ್ಟು ಎಲ್ಲ ಬಿಲೋ ಪಾವರ್ಟಿ ಲೈನ್ ಅಲ್ಲಿ ಇರ್ತಕ್ಕಂತಹ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ, ಬಿಲೋ ಪಾವರ್ಟಿ ಲೈನ್ ಅಲ್ಲಿ ಇರ್ತಕ್ಕಂತಹ ಅವರು ಯಾರಾದ್ರೂ ಮನೆ ಕಟ್ಕೊಂಡ್ರೆ ಸರ್ಕಾರದಿಂದ ಸಿಗ್ತಾ ಇರೋದು ಇವತ್ತು ಒಂದೂವರೆ ಲಕ್ಷ. ಇಲ್ಲಿ ಆರ್ಚ್ಗೆ ಎರಡೂವರೆ ಕೋಟಿ. ಅದಾದ್ಮೇಲೆ ಬಟ್ಲಳ್ಳಿ ಕ್ರಾಸ್ನಿಂದ ಆಂಧ್ರ ಬಾರ್ಡರ್ಗೆ ಏಳು ಕಿಲೋಮೀಟರ್ ಇರ್ತಕ್ಕಂಥ ರಸ್ತೆಗೆ ಒಂಬತ್ತು ಕೋಟಿ ಎಂಬತ್ತು ಲಕ್ಷ ಸರ್ಕಾರ ದುಡ್ಡು ಕ್ಲೈಮ್ ಮಾಡಿರ್ತಕ್ಕಂಥದ್ದು. ಆದರೆ ಅದರ ಗುಣಮಟ್ಟ ಸೊಮಕಪಲ್ಲಿಯಲ್ಲಿ ಕರೆಕ್ಟಾಗಿ ಒಂದೂವರೆ ಕಿಲೋಮೀಟರ್ ರಸ್ತೆನೇ ಮಾಡಿಲ್ಲ, ಮೋರಿಗಳು ಸರಿಯಾಗಿ ಹಾಕಿಲ್ಲ. ಲೋಕಲ್ ಅಲ್ಲಿ ಇರ್ತಕ್ಕಂತಹ ಮುಂಗಾನಹಳ್ಳಿ ಹೋಬಳಿಗೆ ಲೇಬರ್ಸ್ಗೆ ಕೆಲಸ ಕೊಟ್ಟಿಲ್ಲ, ಕೂಲಿ ಕೊಟ್ಟಿಲ್ಲ. ಈ ರೀತಿಯಾಗಿ ಸರ್ಕಾರ ದುಡ್ಡನ್ನ ಪೋಲ್ ಮಾಡಿದ್ರೆ ಏನ್ ಪ್ರಯೋಜನ? ಹಾಗಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಬಿಲೋ ಪಾವರ್ಟಿ ಲೈನ್ ಅಲ್ಲಿ ಇರ್ತಕ್ಕಂಥವ್ರು ನೀವು ಪ್ರಶ್ನೆ ಮಾಡೋದನ್ನ ಕಳಿಬೇಕು, ಪ್ರಶ್ನೆ ಮಾಡಬೇಕು. ಅವರು ಜಾಸ್ತಿ ಓದ್ಕೊಂಡು ಜನರಿಗೆ ತುಂಬಾ ಈಸಿಯಾಗಿ ಕಿವಿಯಲ್ಲಿ ಹೂವು ಇಡ್ತಾ ಇದ್ದಾರೆ. ತೊಂಬತ್ತು ವರ್ಷದಿಂದ ನಾವು ಯಾಮಾರಿದೀವಿ, ಈಗಾದ್ರೂ ಹುಷಾರಾಗೋಣ. ಅದಾದ್ಮೇಲೆ ಇವತ್ತು ಎರಡು ಕೈಗಾರಿಕಾ ಪ್ರದೇಶಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಮೊದಲನೇ ಕೈಗಾರಿಕಾ ಪ್ರದೇಶದಲ್ಲಿ ಇನ್ನೂ ಕಂಪನಿಗಳು ಫುಲ್ಫಿಲ್ ಮಾಡಿಲ್ಲ, ಎಸ್ಟಾಬ್ಲಿಷ್ ಆಗಿಲ್ಲ. ಎರಡನೇ ಕೈಗಾರಿಕಾ ಪ್ರದೇಶದಲ್ಲಿ ರೈತರ ಹತ್ರ ಜಮೀನನ್ನ ಸ್ವಾಧೀನಪಡಿಸ್ಕೊಂಡಿದ್ದಾರೆ.
ರೈತರು ರೈತರಿಗೆ ತಿಳಿಸಿದರೆ ಕಂಪನಿಯಲ್ಲಿ ನಿಮ್ಮ ಮಕ್ಕಳಿಗೆ ಅವರು ಓದಿರ್ತಕ್ಕಂಥ ವಿದ್ಯಾಭ್ಯಾಸದಂತ ತಕ್ಕಂತೆ ಕೆಲಸಗಳನ್ನ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಿಮ್ಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಷಯ ಏನು ಅಂತಂದ್ರೆ, ಅಲ್ಲಿಗೆ ಕೆಲವೊಂದು ಕಂಪನಿಗಳು ವಿದೇಶಗಳಲ್ಲಿ ಬ್ಯಾನ್ ಆಗಿರತಕ್ಕಂಥ ಕಂಪನಿಗಳು, boycot ಆಗಿರ್ತಕ್ಕಂಥ ಕಂಪನಿಗಳು, ಪ್ರಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಕಂಪನಿಗಳನ್ನ ಇವರು ಚೂಸ್ ಮಾಡಿ ಅಲ್ಲಿಗೆ ತರಿಸ್ತಾ ಇದ್ದಾರೆ ಅಂತ ನನಗೆ ಮಾಹಿತಿ ಸಿಕ್ಕಿದೆ. ದಯವಿಟ್ಟು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮತದಾರರೇ, ಬಂಧುಗಳೇ, ಯಾರ್ಯಾರು ಅಲ್ಲಿ ರೈತರು ಜಮೀನನ್ನ ಕೊಟ್ಟಿದ್ದೀರಾ, ಈ ಕೂಡಲೇ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ತಿಳಿಸಬೇಕು, ಪ್ರಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಕಂಪನಿಗಳಲ್ಲಿ ಬರೋಂಗಿಲ್ಲ, ಬರಬಾರದು. ಯಾವುದೇ ರೀತಿಯ ತ್ಯಾಜ್ಯ ವಸ್ತುಗಳನ್ನ ನೀರಿಗೆ ಸಿಂಪಡಿಸೋದಾಗ್ಲಿ, ಗಾಲಿಗೆ ಬಿಡ್ತಕ್ಕಂಥ ಯಾವ್ದಾದ್ರು ಧೂಮಪಾನಗಳಾಗ್ಲಿ, ಆ ತರದ ಕಂಪನಿಗಳು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಕೈಗಾರಿಕಾ ಪ್ರದೇಶಗಳಿಗೆ ಬರಬಾರದು ಅಂತೇಳಿ ತಾವು ಸೂಚಿಸಬೇಕು. ಒಂದು ವೇಳೆ ಅಂತ ಕಂಪನಿಗಳು ಬಂದ್ರೆ ಮುಂದಿನ ಪೀಳಿಗೆ ಹದಗೆಡುತ್ತೆ, ರೋಗಗಳು ಬರ್ತವೆ. ಈಗಾಗಲೇ ಇವರು ಏನ್ ಈ ಬೆಂಗಳೂರಿನಿಂದ ಗಲೀಜ್ ನೀರನ್ನ ಪುಣ್ಯಜಲ ಪುಣ್ಯಜಲ ಹರಿಸ್ತೀನಿ ಪುಣ್ಯಜಲ ಹರಿಸ್ತೀನಿ, ನೂರ ತೊಂಬತ್ತು ಕೆರೆಗೆ ಹರಿಸ್ತೀನಿ ಅಂತೇಳಿ ಕಿವಿಯಲ್ಲಿ ಹೂವು ಇಡ್ತಾವ್ರೆ. ಅದನ್ನು ಕೂಡ ಸೂಕ್ತವಾಗಿ ಸಂಸ್ಕರಿಸಿ ಫಿಲ್ಟರ್ ಮಾಡಿ ಏನೇನು ಮೆಜರ್ಮೆಂಟ್ಸ್ ತೆಗೆದುಕೋಬೇಕು ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ, ಅವನ್ನೆಲ್ಲ ತೆಗೆದುಕೊಂಡು ಕೆರೆಗಳಿಗೆ ಬಿಡಬೇಕೇ ಹೊರತು ಹಂಗೆ ಬಿಟ್ಟು ಮುಂದಿನ ಭವಿಷ್ಯತ್ತನ್ನು ಹಾಳು ಮಾಡಬೇಡಿ, ಜನಸಾಮಾನ್ಯರಿಗೆ ರೋಗಗಳು ಬರೋ ತರ ಮಾಡಬೇಡಿ ಅಂತೇಳಿ ತಿಳಿಸ್ತಾ ಜನಸಾಮಾನ್ಯರಿಗೆ ನಾನು ಹೇಳೋದು ಇಷ್ಟನೇ, ದಯವಿಟ್ಟು ಪ್ರಶ್ನೆ ಮಾಡಿ. ಜೈ ಶ್ರೀರಾಮ್.